Mamata Banerjee ಅವರ ಕಲ್ಕತ್ತಾದಲ್ಲಿ ಬಡ ದಲಿತ ಹೆಣ್ಣು ಮಕ್ಕಳ ಪಾಡನ್ನ ಕೇಳೋರೇ ಇಲ್ಲ. ಅವರ ಹೆಣ್ಣು ಮಕ್ಕಳ ಮಾನ ಪ್ರಾಣಕ್ಕೆ ರಕ್ಷಣೆ ಇಲ್ಲ. Why nobody is raising a voice in the parliament for the Sandeshkhali women? ಇವತ್ತು ಸಂದೇಶ್ ಖಲಿನಲ್ಲಿ ನಡೀತಾ ಇರೋದು ಕರ್ನಾಟಕದಲ್ಲೂ ನಡಿಬಹುದು. ಕರ್ನಾಟಕದಲ್ಲಿ ಆಲ್ರೆಡಿ ನಾವು ಟೆಂಪಲ್ ಟ್ಯಾಕ್ಸು ಜಸಿಯಾ ಕಾಲಕ್ಕೆ ಬಂದು ತಲುಪಿದ್ದೀವಿ. ಇಲ್ಲೂ ಕೂಡ ನಾಳೆ ಯಾವುದೊಂದು ಪಾಕೆಟಲ್ಲಿ it can happen, it can be yes next Sandeshkhali. ನಮಸ್ಕಾರ. ಈ ವಿಡಿಯೋ ನೋಡ್ತಾ ಇರುವಂತಹ ವೀಕ್ಷಕರಿಗೆ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಆಗಸ್ಟಲ್ಲಿ ಆದಂತಹ ಒಂದು ಘಟನೆಯನ್ನ ನೆನಪಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿರುವಂತಹ ಮಮತಾ ಬ್ಯಾನರ್ಜಿಯವರು ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಆವತ್ತಿನ ಸಂಸತ್ತಿನಲ್ಲಿ ಸೋಮನಾಥ ಚಟರ್ಜಿಯವರ ಮೇಲೆ ಒಂದು ಲಿಸ್ಟನ್ನ ಎಸೆದು ಬಿಟ್ಟು ಜೋರಾಗಿ ಅತ್ತಿದ್ರು. ಕಾರಣ, ಅವರ ರಾಜ್ಯದ ಒಳಗೆ, ಪಶ್ಚಿಮ ಬಂಗಾಳದ ಒಳಗೆ ಬಾಂಗ್ಲಾದೇಶದಿಂದ ಬರ್ತಾ ಇರುವಂತಹ ಇಲ್ಲೀಗಲ್ ಇಮಿಗ್ರೆಂಟ್ಸ್ ರೋಹಿಂಗ್ಯಾಸ್ನ ಕಂಟ್ರೋಲ್ ಮಾಡೋದಕ್ಕೆ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಸಹಾಯ ಸಿಗ್ತಾ ಇಲ್ಲ. ರೋಹಿಂಗ್ಯಾಸ್ ವಲಸೆ ಬಂದು ಅತ್ಯಂತ ಕ್ರೂರವಾಗಿ, ಅತ್ಯಂತ ಕೆಟ್ಟದಾಗಿ ಬಾಂಗ್ಲಾದ ಪ್ರಜೆಗಳನ್ನ, ತನ್ನ ರಾಜ್ಯದವರನ್ನ ನಡೆಸ್ಕೊಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಏನೂ ಮಾಡ್ತಾ ಇಲ್ಲ ಅಂತ ಇದೇ ಮುಖ್ಯಮಂತ್ರಿ ಆಗಿನ ಎಂ ಪಿ ಮಮತಾ ಬ್ಯಾನರ್ಜಿ ಅವರು ದೊಡ್ಡ ಗಲಾಟೆ ಮಾಡಿದ್ರು, ಕಣ್ಣೀರ ಧಾರೆ ಹರಿಸಿದ್ರು. ಇವತ್ತು ಅದೇ ಮಮತಾ ಬ್ಯಾನರ್ಜಿ ಅವರ ಕಲ್ಕತ್ತಾದಲ್ಲಿ ಹೆಣ್ಣು ಮಕ್ಕಳ, ಅದರಲ್ಲೂ ಬಡ ದಲಿತ ಹೆಣ್ಣು ಮಕ್ಕಳ ಪಾಡನ್ನ ಕೇಳೋರೇ ಇಲ್ಲ. ಕಂಪ್ಲೇಂಟ್ ಕೊಟ್ಟು ನಾಲ್ಕು ವರ್ಷ ಆದ್ರೂ ನೀವು ಹೇಗಿದ್ದೀರಾ, ಯಾಕ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ ಇದೇ ಮಮತಾ ಬ್ಯಾನರ್ಜಿ ಅವರ ರಾಜ್ಯದಲ್ಲಿ ಕೋರ್ಟ್ ಚೀಮಾರಿ ಹಾಕತ್ತೆ. ಆರೋಪಿಯನ್ನ, ಅದೇ ರೋಹಿಂಗ್ಯಾಸ್ನ ಸಾಕ್ತಾ ಇರುವಂತಹ, ಮೆರಿತಾ ಇರುವಂತಹ ಆರೋಪಿಯನ್ನ ಹಿಡಿಯೋದಕ್ಕೆ ಮೇಡಮ್ ಮಮತಾ ರಾಜ್ಯದಲ್ಲಿ ಇನ್ನೂ ಒಂದು ವಾರ ಟೈಮ್ ಕೇಳಿದ್ದಾರೆ. ನಿಮ್ಗೊಂದು ವಿಷಯ ಗೊತ್ತಾ? ಈ ಮೇಡಮ್ ಮಮತಾ ಬ್ಯಾನರ್ಜಿ ಅವರು ವೆಸ್ಟ್ ಬೆಂಗಾಲ್ಗೆ ಮೊದಲ ಸರಿ ಚುನಾವಣೆ ಗೆಲ್ಲೋದಕ್ಕೆ ಮೊದಲು ಅವರ ಸ್ಲೋಗನ್ ಏನಿತ್ತು ಅಂತ, ಮಾ ಮಾಟಿ ಮನುಷ್ಯ ವಾಸ್ ಹರ್ ಸ್ಲೋಗನ್. ಅಂದ್ರೆ ಬೆಂಗಾಲಿನಲ್ಲಿ ತಾಯಿ ಮಾ ಅವರು ದುರ್ಗೆಯ ಆರಾಧಕರು, ಮಾಟಿ ಅಲ್ಲಿನ ಮಣ್ಣು ಮತ್ತು ಮನುಷ್ಯ. ಇವತ್ತೇನಾಗಿದೆ ಪಶ್ಚಿಮ ಬಂಗಾಳದಲ್ಲಿ ಸಂಪೂರ್ಣವಾಗಿ ಮನುಷ್ಯರು ಅಂದ್ರೆ ಕೇವಲ ಮತ್ತು ಕೇವಲ ತೃಣಮೂಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅಥವಾ ಅಲ್ಪಸಂಖ್ಯಾತರು ಮಾತ್ರ ಮಮತಕ್ಕನ ರಾಜ್ಯದಲ್ಲಿ ಮನುಷ್ಯರು. ಉಳಿದವರಿಗೆ, ಹಿಂದೂ ಅಂತ ವೋಟರ್ I ಡಿನಲ್ಲಿ ಬರ್ಸಿರೋರಿಗೆ ಯಾವುದೇ ರೀತಿಯಾದಂತಹ ಬೆಲೆ, ಅವರ ಅಸ್ತಿತ್ವಕ್ಕೆ ಗೌರವ ಅವರ ಹೆಣ್ಣು ಮಕ್ಕಳ ಮಾನ ಪ್ರಾಣಕ್ಕೆ ರಕ್ಷಣೆ ಇಲ್ಲ. ಇದನ್ನ ಯಾಕೆ ನಮಗೆಲ್ಲ ಗೊತ್ತಾಗ್ತಾ ಇಲ್ಲ? ನಾಲ್ಕು ವರ್ಷದ ಹಿಂದೆ ಎಫ್ ಐ ಆರ್ ರಿಜಿಸ್ಟರ್ ಆಗಿ ಇಪ್ಪತ್ನಾಲ್ಕು ಪರಗಣ ಅನ್ನುವ ಜಿಲ್ಲೆಯ ಸಣ್ಣ ಊರಾದಂತಹ ಸಂದೇಶ್ ಖಾಲಿನಲ್ಲಿ ಶೇಖ್ ಶಹಜಾನ್ ಅನ್ನುವಂತಹ ರೌಡಿ ಒಬ್ಬನ, yes, let us not mince words, ಇಷ್ಟು ಕೆಟ್ಟದಾಗಿ ಮನುಷ್ಯರನ್ನ ಹೆಣ್ಣು ಮಕ್ಕಳನ್ನ ನಡೆಸಿಕೊಳ್ಳೋನಿಗೆ ಬೇರೆ ಯಾವ ಅವನನ್ನ ಮನುಷ್ಯ ಅಂತ ಕರೆಯೋದಕ್ಕೆ ಸಾಧ್ಯನೇ ಇಲ್ಲ. May be elected, may be not elected, ಅವರನ್ನ ನಾವು ಯಾವುದೇ ರೀತಿಯಾದಂತಹ ಪ್ಯಾರಾಮೀಟರ್ನಲ್ಲಿ ಅವರನ್ನು ಮನುಷ್ಯರು ಅಂತ ಪರಿಗಣಿಸೋದು ನಾವು ಮಾನವೀಯತೆಗೆ ಮಾಡುವಂತಹ ಅಪರಾಧ. Let's not get into it. ಈ ಮನುಷ್ಯ ಮಾಡಿರುವಂತಹ ಅತ್ಯಾಚಾರ, ಅನಾಚಾರ, ಮನುಷ್ಯರನ್ನ ಪ್ರಾಣಿಗಳನ್ನು ಹಾಗೆ ನಡ್ಸ್ಕೊಳ್ಳೋದಿಲ್ಲ, ಝೂನಲ್ಲಿರೋ ಅನಿಮಲ್ಸನ್ನು ಹಾಗೆ ನಡ್ಸ್ಕೊಳ್ಳೋದಿಲ್ಲ. ಅಷ್ಟು ಕೆಟ್ಟದಾಗಿ ಕಠೋರವಾಗಿ ಅಲ್ಲಿನ ಹೆಣ್ಣುಮಕ್ಕಳ ಮೇಲೆ ಕೇಳ್ತಾ ಇದ್ರೆ ಕಿವಿನಲ್ಲಿ ರಕ್ತ ಬರುತ್ತೆ. ಅಂತಹ ದೌರ್ಜನ್ಯವನ್ನ the great government of West Bengal couldn't do anything. ಅವನಿಗೇನು ಮಾಡೋಕ್ಕಾಗ್ಲಿಲ್ಲ. ಕೊನೆಗೂ ಇದಕ್ಕೆ ಒಂದು ಪರಿಹಾರ ಅಥವಾ ಅಲ್ಲಿನ ಹೆಣ್ಣು ಮಕ್ಕಳಿಗೆ ಒಂದು ವಾಯ್ಸ್ ಅಂತ ದೊರೆತಿದ್ದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಯಾವಾಗ ಅಲ್ಲಿ ಅಟ್ಯಾಕ್ ಮಾಡಿದ್ರು, ಯಾವಾಗ ಅವ್ರ ಮೇಲೊಂದು ಸರ್ಚ್ ಶುರು ಮಾಡಿದ್ರು, ಆಗ ಆ್ಯಸ್ ಯೂಶುವಲ್ ರೌಡಿಗಳು ಏನು ಮಾಡ್ತಾರೆ, ಹೊಡೆದು ಬಡಿದು ಅಲ್ಲಿನ ಇ ಡಿ ಆಫೀಸರ್ಸನ್ನು ಹೆದರಿಸಿ ವಾಪಸ್ ಕಳಿಸೋಕೆ ಪ್ರಯತ್ನ ಮಾಡಿ ಇವರು ಮತ್ತಷ್ಟು ಫೋರ್ಸ್ ತಗೊಂಡು ಅಲ್ಲಿಗೆ ಹೋದಾಗ ಅವನು ಅಲ್ಲಿಂದ ಓಡ್ ಹೋದ ಮೇಲೆ ಶೇಖ್ ಶಹಜಹಾನ್ ಯಾರು ಇವತ್ತು ಕೋರ್ಟ್ ಯಾರನ್ನ ಹಿಡ್ಕೊಂಡು ಬನ್ನಿ ಅಂತ ಛೀಮಾರಿ ಹಾಕಿದೆಯೋ ಅವನು ಓಡ್ ಹೋದ್ಮೇಲೆ ಅಲ್ಲಿನ ಹೆಣ್ಣು ಮಕ್ಕಳು ಹೊರಗಡೆ ಬಂದು ಅವರ ಮೇಲೆ ಸತತವಾಗಿ ನಡೆದಂತಹ ದೌರ್ಜನ್ಯನ, ಅವ್ರಿಗೆ ಆದಂತಹ ಅವಮಾನ, ಹಿಂಸೆ, ಲೈಂಗಿಕ ದೌರ್ಜನ್ಯದ ಬಗ್ಗೆ ಈಗ ಕತೆಗಳನ್ನು ಹೇಳ್ತಾ ಇದ್ದಾರೆ. ಮನೆಯಿಂದ ಹೊರಗಡೆ ಬರೋದಕ್ಕೂ ಆ ತರಹದ ಭಯದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂದರೆ, are we living in a nation in the times of Middle East? No. ನಾವು we all assume that we are living in the times of independent India. Democracy ಇದೆ ಇಲ್ಲಿ. Let us see a difference. ನಮ್ಗೆ ಯಾಕೆ ಸಂದೇಶ್ ಖಾಲಿ ಬಗ್ಗೆ ನಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ? ಮಣಿಪುರದಲ್ಲಿ ಒಂದು ಗಲಾಟೆ ಆಗುತ್ತೆ, ಅಥವಾ ಕೇಂದ್ರ ಸರ್ಕಾರದ ಪಕ್ಷ ನಡೆಸ್ತಾ ಇರುವಂಥ, ರಾಜ್ಯ ಸರ್ಕಾರ ನಡೆಸ್ತಿರುವಂಥ ಯಾವುದೇ ಕಡೆ ಗಲಾಟೆ ಆಗುತ್ತೆ, ಅಥವಾ ಇವರೇ ಗಲಾಟೆ ಮಾಡಿಸ್ತಾರೆ, ಯಾರೊಬ್ರು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಇಡೀ ದೇಶದ ಎಲ್ಲ ಪತ್ರಿಕೆಗಳು ಅದನ್ನ ಪಿಕಪ್ ಮಾಡತ್ತೆ, ಗಾರ್ಡಿಯನ್ ಬರುತ್ತೆ, ಬಿ ಬಿ ಸಿ ಬರುತ್ತೆ, ನ್ಯೂಯಾರ್ಕ್ ಟೈಮ್ಸ್ ಬರುತ್ತೆ. ಪ್ರಪಂಚದಲ್ಲಿ ಎಂದೂ ಕಂಡು ಕೇಳರಿಯದಂತಹ ಅವಮಾನ, ಅಪಮಾನ, ತೊಂದರೆ, ತುಳಿತ, ಶೋಷಣೆ, ಶಬ್ದಕೋಶದಲ್ಲಿರುವಂತಹ ಎಲ್ಲ ಭಾಷೆಗಳಲ್ಲಿರುವಂತಹ ಅಷ್ಟು ಶಬ್ದಗಳನ್ನ ಬಳಸಿ ಎಂತಹ ಅನ್ಯಾಯ ನಡೀತಾ ಇದೆ ಭಾರತದಲ್ಲಿ ಬಿಜೆಪಿ ಸರ್ಕಾರ ಇರುವಲ್ಲಿ ಅಂತ ಬರೀತಾರೆ, ವಿಶ್ವದಾದ್ಯಂತ ವೈರಲ್ ಮಾಡ್ತಾರೆ. ಇದರ ಹಿಂದೆ ಎಷ್ಟು ಹಣ, ಎಷ್ಟು human power, human hours invest ಆಗುತ್ತೆ ಅಂತ it's anybody's guess. ಹಾಗಾದ್ರೆ ಸಂದೇಶ್ ಕಲಿನಲ್ಲಿ ಆಗ್ತಾ ಇದೆಯಲ್ಲ, ದಲಿತ ಸಮುದಾಯಕ್ಕೆ ಸೇರಿದಂತಹ ಅತ್ಯಂತ ಬಡ ಹೆಣ್ಣು ಮಕ್ಕಳ ಮೇಲೆ ಏನ್ ನಡೀತಾ ಇದೆಯಲ್ಲ, ಈ ಅತ್ಯಾಚಾರದ ಬಗ್ಗೆ ಯಾಕೆ ನ್ಯೂಯಾರ್ಕ್ ಟೈಮ್ಸಿಗೆ ಗೊತ್ತಾಗಿಲ್ವಾ? ಗಾರ್ಡಿಯನ್ನಿಗೆ ಗೊತ್ತಾಗಿಲ್ವಾ? ಮಾತೆತ್ತಿದ್ರೆ ಹರತಾಳ, ಗೌರ್ಮೆಂಟ್ ಇಳಿಸ್ತೀವಿ ಅಂತ ಕೂತ್ಕೊಳ್ಳುವ ಈ ದೇಶದ ಪ್ರತಿಯೊಂದು ನಮ್ಮ ಜನ್ಮಜಾತ ಹಕ್ಕು ಅಂತ ಯೋಚನೆ ಮಾಡುವಂತ ರಾಜಕುಮಾರರಿಗೆ ಗೊತ್ತಾಗಿಲ್ವಾ? ಅಥವಾ ಸಂದೇಶ್ ಕಲಿಯ ದಲಿತ ಹೆಣ್ಣು ಮಕ್ಕಳು ಮಾನ ಪ್ರಾಣ ರಕ್ಷಣೆಗೆ ಅರ್ಹರೇ ಅಲ್ವಾ? Why nobody speaking against it? Why nobody is raising a voice in the parliament for the Sandeshkhali women? ಕೇಳಿದ್ದೀರಾ ನೀವು? ಯಾರಾದ್ರೂ ಪ್ರಶ್ನೆ ಮಾಡಿದ್ ನೋಡಿದೀರಾ? ಒಂದಿಡೀ ಸಮುದಾಯದ, ಒಂದಿಡೀ ಹಳ್ಳಿಯ ಹೆಣ್ಮಕ್ಳು ನಾಲ್ಕು ವರ್ಷದ ಹಿಂದೆ ಕೊಟ್ಟಿರುವಂತಹ, ಸತತವಾಗಿ ಅವ್ರ ಮೇಲೆ ನಡೆದಿರುವಂತಹ ದೌರ್ಜನ್ಯಕ್ಕೆ ಒಂದು ವಾಯ್ಸ್ ಕೂಡ ಕೊಡಲಾರದಷ್ಟು ನಿರ್ವೀರ್ಯ ಆಗ ಹೋಗಿದ್ಯಾ ಸಮಾಜ? ಅಷ್ಟು ಸೆಲೆಕ್ಟಿವ್ ಮನಸ್ಥಿತಿಯ ಪಕ್ಷಗಳು, ಎಲ್ಲವುದನ್ನೂ ರಾಜಕೀಯಕ್ಕೆ ಅಂತ ಅಂದ್ಕೊಳ್ಳೋರು ಸಂದೇಶ್ ಕಲಿ ಹೆಣ್ಮಕ್ಳ ಬಗ್ಗೆ ಏನು ಮಾತಾಡೋದಕ್ಕೆ ಸಾಧ್ಯ? Because Trinamool is a partner of I dot N dot D dot I dot A. So you can't. ನಿಮ್ಮದೇ ನೆಲದಲ್ಲಿ ನಿಮ್ಮ ಪಕ್ಷ, ನಿಮ್ಮ ನಿಮ್ಮ ರಾಜಕೀಯ ಸಿದ್ಧಾಂತವನ್ನ ನಂಬಿಕೊಂಡಿರುವಂತಹ ಪಕ್ಷದ ನೆರಳಲ್ಲಿ ಯಾವುದೋ ಹೆಣ್ಣು ಮಗಳ ಮೇಲೆ ದೌರ್ಜನ್ಯ ನಡೆದ್ರೆ, ರೇಪ್ ನಡೆದ್ರೆ, ತಿಂಗಳಾನುಗಟ್ಟಲೆ ಲೈಂಗಿಕ ಶೋಷಣೆ ನಡೆದ್ರೆ ನೀವು ಆ ವಾಯ್ಸನ್ನ ಮುಚ್ತೀರಾ? ನೀವು ಅದನ್ನ ಹೊರ ಪ್ರಪಂಚಕ್ಕೆ ಹೋಗದೆ ಇರೋ ಹಾಗೆ ಏನೇನ್ ಬೇಕೋ ಅದನ್ನೆಲ್ಲ ಮಾಡ್ತೀರಾ? ಇಂಟರ್ನ್ಯಾಷನಲಿ ಕೂಡ ಯಾರೂ ಈ ಬಗ್ಗೆ ಮಾತಾಡಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರ್ಲಿ, ಅವರಿಗೆ ಲೈಂಗಿಕ ಸ್ವಾತಂತ್ರ್ಯನೂ ಇಲ್ಲ ಅನ್ನೋ ಲೆವೆಲ್ಗೆ ಬಾಯನ್ನ ಮುಚ್ಚಿಸ್ತೀರಾ? ಇದೇ ಕೆಲಸ. I don't want this fate. Sandesh ಕಲಿಯ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ನರರಾಕ್ಷಸ ಇಷ್ಟು ಸತತವಾಗಿ ತನ್ನ ಹಿಂಬಾಲಕರನ್ನ ಇಟ್ಕೊಂಡು ಅತ್ಯಾಚಾರ ಮಾಡಿದಂತಹ fate I don't wish on anybody. If suppose if ಇಂತಹ ಪ್ರಯತ್ನ ಬೇರೆ ಕಡೆ ಎಲ್ಲಾದ್ರೂ ಆಗಿದ್ರೆ ವಿಶ್ವದಾದ್ಯಂತ ಮರುದಿನನೇ ಭಾರತದಲ್ಲಿ ಮಾನವೀಯ ಮಾನವ ಹಕ್ಕುಗಳ ಘೋರ ಉಲ್ಲಂಘನೆ ಆಗ್ತಾ ಇದೆ, ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ನಿಮಗೆ ಬಾಲಿವುಡ್ ಸೆಲೆಬ್ರಿಟೀಸ್ ಒಬ್ಬರ ನಂತರ ಒಬ್ರು ಬಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, it is too dangerous to live in India, it is too. ಯಾಕೆ ಹೇಳ್ತಾ ಇಲ್ಲ? ಯಾಕೆ ನಮ್ಮ ಕೇಂದ್ರದ ಯೂನಿವರ್ಸಿಟಿಯವರು ಮಧ್ಯರಾತ್ರಿ ಸಂದೇಶ್ ಕಲಿಯ ಹೆಣ್ಣು ಮಕ್ಕಳಿಗೋಸ್ಕರ ಕ್ಯಾಂಡಲ್ ಮಾರ್ಚ್ ಮಾಡ್ತಾ ಇಲ್ಲ? ಬಾಲಿವುಡ್ ಸೆಲೆಬ್ರಿಟೀಸ್ ಮೇಡಮ್ ದೀಪಿಕಾ ಪಡುಕೋಣೆ ಯಾಕೆ ಸಂದೇಶ್ ಕಲಿಗೆ ಹೋಗಿ it's impossible to live, ಭಾರತದಲ್ಲಿ ಹೆಣ್ಮಕ್ಳ ಮೇಲೆ ಈ ತರಹದ ಅನಾಚಾರ ನಡೀತಿದೆ, ಅತ್ಯಾಚಾರ ನಡೀತಾ, ಯಾಕೆ ಕೇಳ್ತಾ ಇಲ್ಲ? ನೀವು ಪ್ರತಿಯೊಂದು ಸಂದರ್ಭದಲ್ಲೂ ಶೋಷಿತರ, ದಮನಿತರ, ಪೀಡಿತರ ವಾಯ್ಸ್ ಅಂತ ಹೇಳಿಕೊಳ್ಳೋರಿಗೆ ಇಷ್ಟೊಂದು ಸೆಲೆಕ್ಟಿವ್ ವಾಯ್ಸ್, ಇಷ್ಟೊಂದು ಹಿಪೋಕ್ರಸಿ ಇರೋದಕ್ಕೆ ಹೇಗೆ ಸಾಧ್ಯ? ಅಂದ್ರೆ ನೀವು ನಾವು ಅಪೊಲಿಟಿಕಲ್, ನಮಗೆ ರಾಜಕೀಯ ಪಕ್ಷಗಳಿಗೂ ನಮ್ಮ ನಂಬಿಕೆಗಳಿಗೂ ಸಂಬಂಧ ಇಲ್ಲ ಅನ್ನುವ ಘಂಟಾಘೋಷವಾದ ಸುಳ್ಳು ಹೇಳೋರು ಸಂದೇಶ್ ಕಲಿಯ ಹೆಣ್ಮಕ್ಳಿಗೆ ನಿಜವಾಗ್ಲೂ ಆ ಸೆಲೆಬ್ರಿಟಿ ವಾಯ್ಸ್ನ ನೀಡಿದೆ. ಇಡೀ ರಾಜ್ಯ ಸರ್ಕಾರವನ್ನ ಅಲ್ಲಿಯ ಹೆಣ್ಮಕ್ಳು ಎದುರು ಹಾಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಅಂದ್ರೆ ಕೇವಲ ಗವರ್ನೆನ್ಸ್ ಅಲ್ಲ, it is a system, it is a system of goons, it is a dark dark world. Trinamool Congress ಅಡಿಯಲ್ಲಿ ಅದು ಯಾವ ರೀತಿ ವಾಯ್ಸ್ ಅನ್ನು ಸಪ್ರೆಸ್ ಮಾಡ್ತಾ ಇದ್ದಾರೆ ಅಂತ ನೋಡೋದಕ್ಕೆ ನೀವು ಅಲ್ಲಿಗೆ ಹೋಗ್ಬೇಕು. ನಿಜವಾಗಿಯೂ ಸಂದೇಶ್ ಕಲಿಯ ಹೆಣ್ಣು ಮಕ್ಕಳಿಗೆ ಸೆಲೆಬ್ರಿಟಿ ವಾಯ್ಸ್ನ, ಬಾಲಿವುಡ್ಡಿನ ವಾಯ್ಸಿನ, ನಮ್ಮೆಲ್ಲ ಇಂಟರ್ನ್ಯಾಷನಲ್ ಚಿಂತಕರ ವಾಯ್ಸಿನ ಅವಶ್ಯಕತೆ ಇದೆ. ನೋಡಿದೀರಾ? ಒಬ್ಬರಾದ್ರೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಒಬ್ಬರಾದ್ರೂ ಬೀದಿಗೆ ಬಂದಿದ್ದು, ಒಂದಾದ್ರೂ ಕ್ಯಾಂಡಲ್ ಮಾರ್ಚ್ ನಡೆಸಿದ್ದು, ನಮ್ಮ ಟೌನ್ ಹಾಲ್ ಎದುರುಗಡೆ ಕೂತಿದ್ದು, ಯಾವುದೂ ಅಂತಾರಾಷ್ಟ್ರೀಯ ಯಾವುದೋ ಒಂದು ಘಟನೆ ಆದ್ರೆ ಅದಕ್ಕೆ ರೆಸ್ಪಾಂಡ್ ಮಾಡ್ತಾರೆ, ಇನ್ನೆಲ್ಲೋ ಆದ್ರೆ ಕಣ್ಣಲ್ಲಿ ಈರುಳ್ಳಿ ಹಾಕೊಂಡಾದ್ರೂ ನೀರು ಬರ್ಸ್ಕೋತಾರೆ. ನಮ್ಮದೇ ನೆಲದ ದಲಿತ ಹೆಣ್ಣು ಮಕ್ಕಳನ್ನ ಸತತವಾಗಿ ಒಬ್ಬ ಗೋನ್ ರಾಜಕೀಯ ನೇತಾರನ ಹೆಸರಿನಲ್ಲಿ ಶೋಷಣೆ ಮಾಡ್ತಾ ಇದ್ರೆ ಯಾರಿಗೂ ನಮಗೇನು ಅನಿಸೋದೇ ಇಲ್ಲ. Particularly this entire brigade no. ಮಾನವ ಹಕ್ಕುಗಳನ್ನ ರಕ್ಷಿಸೋದಕ್ಕೆ ನಾವಿರೋದು ಅಂತ ಹೋರ್ಡಿಂಗ್ ಹಾಕೊಂಡು ಬೋರ್ಡ್ ಹಾಕೊಂಡು ಓಡಾಡೋರಿಗೆ ಏನು ಅನ್ಸಲ್ಲ, because they are not your voting majority. ಅಲ್ಲಿನ ದಲಿತ ಹೆಣ್ಣು ಮಕ್ಕಳು ದಲಿತ ಕಾರ್ಡನ್ನು ಕೂಡ ಇವ್ರಿಗೆ ಯೂಸ್ ಮಾಡಲು ವೋಟ್ ತಗೊಳಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿನ ಮೆಜಾರಿಟಿ ಅಲ್ಪಸಂಖ್ಯಾತರದ್ದು, ಬಾಂಗ್ಲಾದೇಶದಿಂದ ಬಂದಿರೋ ರೋಹಿಂಗ್ಯಾಸ್ದು. ಸೊ ನೀವು ಇವ್ರ ಬಗ್ಗೆ ಮಾತಾಡಿದ್ರೆ, ಇವ್ರಿಗೆ ವಾಯ್ಸ್ ಕೊಟ್ರೆ ನಿಮಗೆ ದೇಶದಾದ್ಯಂತ ಅದರ ರಿಪರ್ಕಷನ್ ಆಗಬಹುದು. ಎರಡನೇದು, ಅಷ್ಟೊಂದು ಆ ವಿಷಯನ ಮಾತಾಡಿದ್ರೆ ನಿಮಗೆ international, it is not like no talking about Modi government, right? Talking against Mamata Banerjee's government will not give you any international awards, any international press coverage, nothing, absolutely nada. So ಮಾತಾಡಲ್ಲ. ಸಂದೇಶ್ ಕಲಿಯಲ್ಲಿ ಆಗ್ತಾ ಇರುವಂತಹ ಇಷ್ಟರವರೆಗೂ ನಡೆದಂತಹ ದೌರ್ಜನ್ಯದ ಬಗ್ಗೆ ಶೇಖ್ ಶಹಜಹಾನ್ ಅಂತ ಹೆಸರಿಟ್ಟುಕೊಂಡಿರುವಂತಹ ಒಬ್ಬ ಕುಖ್ಯಾತ ಕುಕರ್ಮಿ ಮಾಡಿದ್ರ ಬಗ್ಗೆ ಇಡೀ ಭಾರತದ ಜನತೆಗೆ ತಿಳಿಯುವಂತಹ ಬಹಳ ದೊಡ್ಡ ಅವಶ್ಯಕತೆ ಇದೆ. ಯಾಕೆ ಅಂದ್ರೆ ಇದೇ ಪರಿಸ್ಥಿತಿಯನ್ನ ಕಾಶ್ಮೀರದಲ್ಲಿ ನಿರ್ಮಾಣ ಮಾಡಿ ಪಂಡಿತರನ್ನ ಓಡಿಸಿದ್ರು ಅಲ್ಲಿಂದ. ನಿಮ್ಮನೆ first it's a modus operandi. ನಿಮ್ಮನೆ ಹೆಣ್ಣು ಮಕ್ಕಳನ್ನ ಅದ್ರಲ್ಲಿ ಚಂದ ಇದೆ, ಅವ್ರ ಹೆಂಡತಿ ಆಗಿರ್ಬೋದು, ಯಾರದ್ದು ಯಾವ ವಯಸ್ಸಿನವ್ರು ಬೇಕಾದ್ರೂ ಆಗಿರ್ಬೋದು. If they are pretty, they are grabbed, they are used and thrown. So what you can do, either you convert or you run away from there. ಕಾಶ್ಮೀರದಲ್ಲಿ ಆಯ್ತಲ್ಲ, ಬಂಗಾಲದಲ್ಲಿ ಅದೇ ಆಗ್ತಾ ಇದೆ, ಕೇರಳದಲ್ಲಿ ಅದೇ ಆಗ್ತಾ ಇದೆ. ಎಲ್ಲಿ ಓಡ್ ಹೋಗೋಣ ನಾವು? ಸಂದೇಶ್ ಕಲಿಯ ಬಗ್ಗೆ ಮಾತಾಡದೆ ಹೋದ್ರೆ, ಅದ್ರ ಬಗ್ಗೆ ನಮ್ಮ ಮನೆಯ ಹೆಣ್ಮಕ್ಳಿಗೆ, ನಮ್ಮ ಸುತ್ತಮುತ್ತ ಇರೋರಿಗೆ ಹೇಳದೆ ಹೋದ್ರೆ, ನಾಳೆ ಬೆಳಿಗ್ಗೆ ಬೆಂಗಳೂರಲ್ಲಿ ಈ ಪರಿಸ್ಥಿತಿ ಆಗಲ್ಲ ಅಂತ ಯಾವ ಗ್ಯಾರಂಟಿನೂ ಇಲ್ಲ ಸ್ವಾಮಿ. It is happening, it can happen in a faster rate. ಎಲ್ಲಿಗೆ ಓಡ್ ಹೋಗೋಣ? No country is safe for Hindus. ಯಾಕೆ ಅಂತ ಕೇಳಿದ್ರೆ, ಇವತ್ತು ಯುರೋಪಲ್ಲಿ ಎಲ್ಲ ಏನು ಎಡಪಂಥೀಯ ಧೋರಣೆಗಳಿರಬಹುದು, ಅಲ್ಲಿನ ಕಂಟ್ರೀಸ್ನ ಸಾಫ್ಟ್ ಮೈಗ್ರೇಷನ್ ರೂಲ್ಸ್ ಇರಬಹುದು, ಇದೇ ವಿಚಿತ್ರ ಶಕ್ತಿಗಳು ಏನು ಸಂದೇಶ್ ಕಲಿಯಲ್ಲಿ ಇದ್ದಾರೆ, ಇಂತಹದ್ದೇ ವ್ಯಕ್ತಿಗಳಿಂದ ಯುರೋಪ್ ತುಂಬ ಹೋಗ್ತಾ ಇದೆ. ಅಮೆರಿಕದ ಹಾಡು ಬೇರೆ ಅಲ್ಲ, ಕೆನಡಾ ಬೇರೆ ಅಲ್ಲ. ಎಲ್ಲಿಗೆ ಓಡ್ ಹೋಗ್ತೀರಾ? ಮಕ್ಕಳನ್ನ ಯಾವ ದೇಶ ಸೇಫ್ ಆಗಿದೆ ಅಂತ ನಂಬಿಕೊಂಡು ಕಳಿಸ್ತೀರಾ? ನಮ್ಮದೇ ನೆಲವನ್ನ ನಾವು ರಕ್ಷಿಸ್ಕೊಳ್ಳೋದಕ್ಕೆ ಅಸಮರ್ಥರಾದ್ರೆ ಬೇರೆ ಯಾವ ದೇಶದಲ್ಲೂ ನಮಗೆ ನೆಲೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಸಂದೇಶ್ ಕಲಿನಲ್ಲಿ ನಡೀತಾ ಇರೋದು ಕರ್ನಾಟಕದಲ್ಲೂ ನಡಿಬಹುದು. ಕರ್ನಾಟಕದಲ್ಲಿ ಆಲ್ರೆಡಿ ನಾವು ಟೆಂಪಲ್ ಟ್ಯಾಕ್ಸು ಜಸಿಯಾ ಕಾಲಕ್ಕೆ ಬಂದು ತಲುಪಿದೀವಿ. ಇಲ್ಲೂ ಕೂಡ ನಾಳೆ ಯಾವುದೋ ಒಂದು ಪಾಕೆಟಲ್ಲಿ, ಗುಲ್ಬರ್ಗದಲ್ಲೋ, ರಾಯಚೂರಲ್ಲೋ, ದಾವಣಗೆರೆನಲ್ಲೋ, ಮಲೆನಾಡಿನ ಯಾವುದೋ ಒಂದು ಮೂಲೆನಲ್ಲೋ, it can happen, it can be as next Sandeshkhali. Because ಸರ್ಕಾರ ಅಷ್ಟು ಸಶಕ್ತವಾಗಿ ಇದಕ್ಕೆ ಅಪೋಸ್ ಆಗುವಂತಹ ಎಲ್ಲ ವಾಯ್ಸನ್ನ ದಮನ ಮಾಡ್ತಾ ಇದೆ. ಆ್ಯಂಡ್ ಉಳಿದ ಹಿಂದೂಗಳು ಅದು ಅಲ್ಲಾಗ್ತಾ ಇರೋದು. ನಮ್ಮ ನಮ್ಮ ಆಟಿಟ್ಯೂಡ್ ಇದೆಯಲ್ಲ, ಎಲ್ಲೋ ಆಗ್ತಾ ಇರೋದು ಇದು. It's it's nothing to do with us. Sandesh ಕಲಿನಲ್ಲಿ ಹೆಣ್ಮಕ್ಳು, ದಲಿತ ಹೆಣ್ಮಕ್ಳನ್ನ ದೌರ್ಜನ್ಯ ಮಾಡಿ ಈ ಥರ ಮನೆಯಿಂದ ಎಳ್ಕೊಂಡು ಹೋಗಿ ಆ ರಾಕ್ಷಸರ ಜೊತೆ ಇರಿಸ್ಕೊಂಡು ಅವ್ರ ಮೇಲೆ ಏನೇನು ಬೇಕು, ಯಾವ್ಯಾವ ತರಹದ ಲೈಂಗಿಕ ದೌರ್ಜನ್ಯ ಸಾಧ್ಯನೋ ಅದನ್ನು ಮಾಡಿ ಅವರನ್ನ ಮನೆಗೆ ತಂದು ಬಿಸಾಡ್ತಾ ಇದ್ದಾರೆ. ಆ್ಯಂಡ್ ನೋಬಡಿ is bothering. ಯಾವ ಪೇಪರಲ್ಲೂ ಯಾವ ಪೇಪರಲ್ಲೂ ಬರ್ತಾ ಇಲ್ವಲ್ಲ, ಯಾವ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲೂ ಸೋರ್ಸ್ ತೋರಿಸ್ತಾ ಇಲ್ವಲ್ಲ. ಇದು ಬಹುಶಃ ಬಿಜೆಪಿ ಮತ್ತು ಹಿಂದುತ್ವದ ಪಡೆಗಳು ಎಲೆಕ್ಷನ್ಗೋಸ್ಕರ ಹೇಳ್ತಾ ಇರೋ ದೊಡ್ಡ ಸುಳ್ಳು ಅಂತ ನೀವು ಅಂದ್ಕೊಂಡಿದ್ರೆ ಪ್ಲೀಸ್ ಚೇಂಜ್. ಅದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಬಂದಿದೆ, ದಯವಿಟ್ಟು ಅದನ್ನ ಗೂಗಲ್ ಮಾಡಿ ನೋಡಿ. ಅಲ್ಲಿನ ಹೆಣ್ಣು ಮಕ್ಕಳು ಮುಖ ಮುಚ್ಕೊಂಡು ಮಾತಾಡ್ತಾರೆ, ಕೇಳ್ತಾ ಇದ್ರೆ ಕಣ್ಣಲ್ಲಿ ನೀರು ಬರಲ್ಲ, ರಕ್ತ ಬರುತ್ತೆ.
আমাদেরকে এখান থেকে বাড়ির থেকে তুলে নিয়ে যাওয়া হয়, মানে স্বামীদেরকে বলা হয় যে আপনারা ঘর সামলান আর মহিলাদেরকে আমাদের এখানে পাঠাতে হবে মিটিংয়ের জন্য। কিন্তু মিটিং টিটিং ওসব কিছুই না, আমাদেরকে দিয়ে ওনাদের মনোরঞ্জন করানো হতো। প্লাস যাওয়ার পরে ওখানে সিলেকশন হতো যে কোন মহিলা দেখতে সুন্দর, কোন মহিলা হচ্ছে স্বাস্থ্য শরীরটা ভালো, দেখতে ভালো, সেরকম মহিলা দেখে ওনারা সিলেক্ট করে রাখতেন। আর বাদবাকি জনকে বলতেন তোমরা বাড়ি চলে যাও।
যখন ডাকবে তখন যেতে হবে, না গেলে তোমার বিরুদ্ধে ব্যবস্থা নেবে। তা
চুল ধরে টেনেছে, হাত ধরে টেনেছে, হাতের এখানে খামচে ধরেছে, হাত মুচড়ে দিয়েছে, চুল ধরে একদম জানলা থেকে টেনে নিয়ে গেছে, বাচ্চাটাকে কোল থেকে টান মেরে ফেলে দিয়েছে, স্বামীকে বাঁচাতে গেছে যখন।
আজকের মহিলার এখান থেকে আমি বলবো যে আমরা যে মহিলা, আজকে মহিলারা রাস্তায় নেমেছে, উনি একজন মুখ্যমন্ত্রী মহিলা এই কথাটা বলতে পারেন না যে আরএস এই এটা তকমা লাগানো ছাড়া অন্য কিছু না। এখানে অন্য কোনো পার্টি নেই যেখানে আপনার নাইনটি এইট পার্সেন্ট ভোট পেয়ে যায়, পেয়ে গিয়ে মানে মানে নিরপেক্ষভাবে জিতে যায়।
ಇಂತಹ ಪರಿಸ್ಥಿತಿ ನಾಳೆ ನಮಗೂ ಬರಬಾರ್ದು ಅನ್ನುವಂತಹ ಆಶಯ ಇದ್ರೆ ಎಚ್ಚೆತ್ಕೊಳ್ಬೇಕಾಗತ್ತೆ. ಈ ವಿಷಯವನ್ನ ಈ ಥರ ಆಗ್ತಾ ಇದೆ ಅಂತ ನಾವು ನಾಲ್ಕು ಜನಕ್ಕೆ ಹೇಳಬೇಕಾಗತ್ತೆ. We have to be aware, we have to be alert and we have to respond. Has to be our mantra. It is to survive. ನಮ್ಮದೇ ನೆಲದಲ್ಲಿ ನಾವು ಪರಕೀಯರಾಗಿ ನಮಗೆ ಯಾವುದೇ ರೀತಿಯಾದಂತಹ ವಾಯ್ಸ್ ಇಲ್ಲ ಅಂತ ಆಗೋಕ್ಕೆ ಮೊದಲು ಈ ದೇಶದ ಹಿಂದೂ ಎಚ್ಚೆತ್ಕೋಬೇಕಾಗತ್ತೆ. ಹಳ್ಳಿ ಹಳ್ಳಿ ಸಂದೇಶ್ ಕಲಿ ಆಗದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಧನ್ಯವಾದ.